ನಮಸ್ಕಾರ ಸ್ನೇಹಿತರೆ, ನಮ್ಮೂರಿಗೆ ಸ್ವಾಗತ. ಸ್ನೇಹಿತರೆ, ನಾವು ಇವತ್ತು ಉಡುಪಿಯಿಂದ ಕೇವಲ 7 ಕಿಲೋಮೀಟರ್ ದೂರದಲ್ಲಿರುವ ಪ್ರವಾಸಿಗರ ಜನಪ್ರಿಯ ತಾಣವಾದ ಮಲ್ಪೆ ಬೀಚ್ನ ಸೀ ವಾಲ್ಕ್ವೇಯನ್ನು ನೋಡುವ. ಸ್ನೇಹಿತರೆ ನೋಡಿ, ಇಲ್ಲಿ ನಮ್ಮ ವೆಹಿಕಲ್ಗಳನ್ನು ಪಾರ್ಕ್ ಮಾಡಲು ಬಹಳ ವಿಶಾಲವಾದ ಒಂದು ಸ್ಥಳಾವಕಾಶವನ್ನು ಕೊಟ್ಟಿದ್ದಾರೆ. ಸಮುದ್ರ ನಡಿಗೆ ಹೋಗುವ ಮೊದಲು ನಮಗೆ ಇಲ್ಲೊಂದು ಉದ್ಯಾನವನ ಕಾಣ್ತದೆ. ಸುಂದರವಾದ ಪಾರ್ಕ್ ನೋಡಿ, ಸುತ್ತಲ ಮರಗಿಡಗಳನ್ನು ನೆಟ್ಟಿದ್ದಾರೆ ಅಲ್ಲಿ ಮತ್ತು ವಿಶಾಲವಾಗಿದೆ ಈ ಪಾರ್ಕ್. ಸಣ್ಣದಲ್ಲ, ಸ್ವಲ್ಪ ದೊಡ್ಡದೇ ಇದೆ, ವಿಶಾಲವಾಗಿದೆ, ತುಂಬ ವಿಶಾಲವಾಗಿದೆ. ಅಂದರೆ ಆರಾಮವಾಗಿ ಕುಳಿತುಕೊಳ್ಳಲು ಇಲ್ಲಿ ವ್ಯವಸ್ಥೆ ಇದೆ. ಗ್ರಾನೈಟ್ ಹಾಕಿದ ಒಂದು ಎಲ್ಲ ಸುತ್ತಲೂ ಗ್ರಾನೈಟ್ ಹಾಕಿಬಿಟ್ಟಿದ್ದಾರೆ. ನೋಡಿ, ಇಲ್ಲಿ ಮೀನುಗಾರಿಕಾ ನಾಡದೋಣಿಯ ಒಂದು ಅದ್ಭುತ ದೃಶ್ಯ. ಒಂದು 4 ಜನರು ಆ ನಾಡದೋಣಿಯನ್ನು ಹಿಡ್ಕೊಂಡು ಬರ್ತಿದ್ದಾರೆ ಅಂತ ಎಣಿಸ್ಬೇಕು. ಹತ್ತಿರ ಹೋಗುವಾಗಲೇ ಗೊತ್ತಾಗೋದು ನಮಗೆ ಇದು ಕಲಾಕೃತಿ ಅಂತ. ಒಂದು ಅದ್ಭುತ ಸುಂದರ ದೃಶ್ಯ ಇದು. ಅಲ್ಲಿಂದ ನಾವು ಸೀದಾ ಈಗ ಮುಂದೆ ಹೋಗ್ತಾ ಈ ಪಾರ್ಕ್ನಲ್ಲಿ ನಮಗೆ ಬೇಕಾದರೆ ಅಲ್ಲಿ ಕೂತ್ಕೊಳ್ಬೋದು ಆರಾಮವಾಗಿ. ಸಂಜೆ ಹೊತ್ತಲ್ಲಿ ತಂಪಾದ ಗಾಳಿ ಬೀಸ್ತಾ ಇರ್ತದೆ. ಒಳ್ಳೆಯ ಸ್ಥಳ ಇದು. ಪಾರ್ಕ್ನ ಮಧ್ಯದಲ್ಲಿ ನೋಡಿ ಸುಂದರವಾದ ಜಟಾಯು ಪಕ್ಷಿಯ ಕಲಾಕೃತಿ. ಎತ್ತರದಲ್ಲಿ ಕಾಣುತ್ತಿರೋದು ನಮಗೆ ಅದೇ ಜಟಾಯು ಪಕ್ಷಿ. ಸ್ನೇಹಿತರೆ, ಸೈಂಟ್ ಮೇರೀಸ್ ದ್ವೀಪಕ್ಕೆ ಹೋಗಲು ನಮಗೆ ಬೋಟಿಗೆ ಟಿಕೆಟ್ ಬುಕ್ ಮಾಡಬೇಕು. ಆ ಬುಕ್ ಮಾಡುವ ಸ್ಥಳ ನೋಡಿ ಇಲ್ಲೇ ಸಿಗ್ತದೆ ನಿಮಗೆ ಟಿಕೆಟ್ ಬುಕ್ ಮಾಡಲಿಕ್ಕೆ. 250-300 ರೂಪಾಯಿ ಇರಬೇಕು. ಆದರೆ ಮಳೆಗಾಲ ಸಮಯದಲ್ಲಿ ಇಲ್ಲಿ ಇನ್ನು ಆಗಸ್ಟ್ ನಂತರ ನನ್ನ ಲೆಕ್ಕದಲ್ಲಿ ಇದು ಟಿಕೆಟ್ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ನಮ್ಮ ಸೈಂಟ್ ಮೇರೀಸ್ ಐಸ್ಲ್ಯಾಂಡ್ ಹೋಗಲಿಕ್ಕೆ. ಸ್ನೇಹಿತರೆ, ನಮ್ಮ ಉಡುಪಿಯ ಮಲ್ಪೆ ಭಾಳ ಅತಿ ಸುಂದರವಾದ ಸ್ಥಳ. ಈ ಮಲ್ಪೆ ಬೀಚ್ ಮತ್ತು ಈ ಮಲ್ಪೆ ಸೀ ವಾಕ್ ಒಂದ್ಸಲ ಬಂದು ನೋಡಿ, ನೀವು ನೋಡಿ ಎಲ್ಲರಿಗೂ ತಿಳಿಸಿ. ಆದರೆ ಬಂದ ಮೇಲೆ ನೀರಿಗಂತ ಇಳಿಯುವ ಸಾಹಸ ಮಾಡಬೇಡಿ, ಮಕ್ಕಳನ್ನು ಜಾಗ್ರತೆ ವಹಿಸಿ. ಸ್ನೇಹಿತರೆ ನೋಡಿ, ನೀವು ಈಗ ನೋಡುತ್ತಿರುವುದು ನದಿ ಭಾಗ. ಒಂದು ಸೈಡಲ್ಲಿ ನದಿ ಇದೆ, ಇನ್ನೊಂದು ಸೈಡಲ್ಲಿ ಸಮುದ್ರ, ಒಂದು ಸೈಡ್ ಪೂರ ಸಮುದ್ರ ಇದೆ. ಈ ಸಮುದ್ರ ಮತ್ತು ನದಿ ಕೂಡುವಿಕೆ ಜಾಗದಲ್ಲಿ ಈ ಸೀ ವಾಲ್ಕ್ವೇಯನ್ನು ನಿರ್ಮಿಸಿದ್ದಾರೆ. ನೋಡಿ, ಇದು ಸಮುದ್ರ. ಈ ಕೆಳಗಡೆ ನೋಡಿ ಶಿಲಾಕಲ್ಲುಗಳನ್ನು ತುಂಬಿಸಿ ಈ sea walkway ಬ್ರಿಡ್ಜನ್ನು ನಿರ್ಮಿಸಿದ್ದಾರೆ. ಶಿಲಾಕಲ್ಲುಗಳನ್ನು ನೋಡ್ಬೋದು, ತುಂಬಿಸಿದ್ದಾರೆ ಸೈಡಲ್ಲಿ ಎಲ್ಲ ಪೂರ.
ನೋಡಿ, ಸಮುದ್ರ ಬರುವ ರೀತಿ ನೋಡಿ ಎಷ್ಟು ಸುಂದರವಾಗಿ ಕಾಣ್ತಿದೆ ನೋಡಿ. ಈಗ ನಾವು ಈ ಸೀ ವಾಲ್ಕ್ವೇಯಲ್ಲಿ ನಡ್ಕೊಂಡು ಹೋದಾಗ ಈ ಸಮುದ್ರ ಮಧ್ಯದಲ್ಲಿ ನಡ್ಕೊಂಡು ಹೋದಾಗ ಆಗ್ತದೆ. ಸಮುದ್ರ ನಡಿಗೆ ಅಂತ ಹೇಳ್ಬೋದು ನಾನು. ನೋಡಿ, ಇಲ್ಲಿ ಸಮುದ್ರದಲ್ಲಿ ಎಷ್ಟು ಸುಂದರವಾಗಿ ಕಾಣ್ತದೆ. ಅದು ಬಿಳಿ ಹಾಲಿನಂತೆ ಬರುವ ದೃಶ್ಯ ಅಂತೂ ಬಹಳ ಅದ್ಭುತ ನೋಡಿ, ಬಹಳ ಅದ್ಭುತವಾಗಿದೆ. ಪ್ರಶಾಂತವಾದ ಸ್ಥಳ ನೋಡಿ, ಮನಸ್ಸಿಗೆ ಉಲ್ಲಾಸ ನೆಮ್ಮದಿ ಎಲ್ಲ ಸಿಗ್ತದೆ ಇಲ್ಲಿ. ಸ್ನೇಹಿತರೆ, ಸುಮಾರು 1 ಕಿಲೋಮೀಟರ್ ಕಾಲ್ನಡಿಗೆ ದೂರವಿರುವ ಈ sea walkway ಬಹಳ ಅದ್ಭುತವಾಗಿದೆ ನೋಡಿ. ಎರಡೂ ಕಡೆಯಲ್ಲಿಯೂ ಗ್ರಾನೈಟನ್ನು ಫಿಕ್ಸ್ ಮಾಡಿದ್ದಾರೆ. ಆರಾಮವಾಗಿ ಕೂತ್ಕೊಂಡು ನಮಗೆ ಸಮುದ್ರ ವೀಕ್ಷಣೆ ಮಾಡ್ಬೋದು. ಈ ಸಾಧಾರಣ ಈಗ ಸಂಜೆ 7 ಗಂಟೆ ಆಗಿದೆ. ಈ ಸಂಜೆ ಸಮಯ 7 ಗಂಟೆ ಆದರೂ ಇಲ್ಲಿ ಬೆಳಕಿನ ವ್ಯವಸ್ಥೆ ಇದೆ, ಲೈಟ್ ಉರಿತಾ ಇದೆ. ಆದ್ದರಿಂದ ಆರಾಮವಾಗಿ ನಾವು ಇಲ್ಲಿ ಗ್ರಾನೈಟ್ ಮೇಲೆ ಕೂತ್ಕೊಂಡು, ಎರಡು ಕಡೆ ಗ್ರಾನೈಟ್ ಇದೆ, ಕೂತ್ಕೊಂಡು ಆರಾಮವಾಗಿ ಸಮುದ್ರ ವೀಕ್ಷಣೆ ಮಾಡ್ಬೋದು. ಒಂದು ಕಡೆ ಸಮುದ್ರ, ಒಂದು ಕಡೆ ನದಿ, ಒಂದು ಕಡೆ ಸಮುದ್ರದ ಅಲೆಗಳ ರಭಸದ ಹೊಡೆತವನ್ನು ನೋಡ್ಬೋದು. ನೋಡಿ, ಅತಿ ಒಂದು ರಭಸವಾಗಿ ಬರ್ತಾ ಇದೆ ನೋಡಿ ಸಮುದ್ರದ ಅಲೆಗಳು. ನಾವು ಈಗ ಈ ಬ್ರಿಡ್ಜ್ ಮೇಲೆ ನಡ್ಕೊಂಡು ಹೋಗುವಾಗ ನಮಗೆ ಸಮುದ್ರದ ಮಧ್ಯೆ ನಡ್ಕೊಂಡು ಹೋದಂತೆ ಅನುಭವ ಆಗ್ತದೆ ನೋಡಿ. ನಾನು ಈಗ ನಿಮಗೆ ಕೊನೆಯ ತನಕ ಹೋಗ್ತೇನೆ, ಈ ಡೆಡ್ ಎಂಡ್ ತನಕ. ನೋಡಿ, ಇದು ನದಿ, ನದಿ ನೋಡಿ ಎಷ್ಟು ಪ್ರಶಾಂತವಾಗಿದೆ ನೋಡಿ. ನದಿ ನದಿ ಅಷ್ಟೇ ಪ್ರಶಾಂತವಾಗಿದೆ. ಕೆಲವರೆಲ್ಲ ಸೆಲ್ಫಿ ತೆಗೆದುಕೊಳ್ತಿದ್ದಾರೆ ನೋಡಿ. ಮೀನಿಗೆ ಗಾಳ ಹಾಕ್ತಿದ್ದಾರೆ ಮೀನನ್ನು ಹಿಡಿಲಿಕ್ಕೆ. ಅದ್ಭುತವಾದ ಪ್ರಶಾಂತ ಸ್ಥಳ. ನಮ್ಮ ಮನಸ್ಸಿನ ತುಂಬ ಬೇಸರವನ್ನು ಇಲ್ಲಿ ಕಳೆಯಬಹುದು. ಆದರೆ ಯಾರು ನೀರಿಗೆ ಇಳಿಯುವಂಥ ಸಾಹಸ ಮಾಡಬೇಡಿ. ಪ್ರಕೃತಿ ಸೌಂದರ್ಯವನ್ನು ನಾವು ಸವಿಬೇಕು ಹೊರತು ನೀರಿಗೆ ಇಳಿದು ಏನೋ ಅನಾಹುತ ಮಾಡಿಕೊಳ್ಳೋದು ಬೇಡ ಯಾರು. ದಯವಿಟ್ಟು ಮಕ್ಕಳನ್ನಂತೂ ಬಹಳ ಜಾಗೃತೆ ವಹಿಸಬೇಕು ಇಲ್ಲಿ. ನೋಡಿ, ಇದು ಕೊನೆಯ ಸ್ಥಳ, ನಮ್ಮ ಸೀ ವಾಲ್ಕ್ ಸಮುದ್ರ ನಡಿಗೆ ಕೊನೆಯ ಸ್ಥಳ, ಡೆಡ್ ಎಂಡ್. ನೋಡಿ, ಇಲ್ಲಿ ನಿಂತ್ಕೊಂಡ್ರೆ ನಮಗೆ ಸುತ್ತ ಸಮುದ್ರ ಮಧ್ಯದಲ್ಲಿ ನಾವು ನಿಂತ್ಕೊಂಡಾಗ್ತದೆ, ನೀರಿನ ಮಧ್ಯದಲ್ಲಿ ನೋಡಿ. ನೋಡಿ, ಒಬ್ಬರು ಯಾರೋ ಒಂದು ಬಾರಿ ಎಂಡಲ್ಲಿ ನಿಂತಿದ್ದಾರೆ, ಬಹಳ ದೂರದಲ್ಲಿ ನಿಂತ್ಕೊಂಡು ನೋಡ್ತಿದ್ದಾರೆ ಒಬ್ಬರೇ ಯಾರೋ. ಆದರೆ ಅಷ್ಟೇ ಜಾಗೃತವಾಗಿರ್ಬೇಕು ನಾವು ಇಲ್ಲಿ ಬಂದಾಗ.
ನೋಡಿ, ಎಷ್ಟೊಂದು ಪ್ರಶಾಂತವಾದ ಸ್ಥಳ, ಅಷ್ಟೇ ಸುಂದರವಾದ ಸ್ಥಳ ಮಾತ್ರ.
ಸ್ನೇಹಿತರೆ, ಈ ಸುಂದರವಾದ sea walkway ಈಗ ಬಹಳಷ್ಟು ಜನಪ್ರಿಯತೆಯನ್ನು ಪಡೆದುಕೊಂಡು ಪ್ರವಾಸಿ ತಾಣವಾಗಿ ಎಲ್ಲರನ್ನು ಕೈಬೀಸಿ ಕರೀತಾ ಇದೆ.
ಆದರೆ ಮಳೆಗಾಲ ಸಮಯದಲ್ಲಿ ಬರುವುದು ಅಷ್ಟು ಒಳ್ಳೆಯದಲ್ಲ, ಏಕೆಂದರೆ ಮಕ್ಕಳನ್ನು ಕರ್ಕೊಂಡು ಬರುವಾಗ ಅಷ್ಟೇ ಜಾಗೃತಿಯಿಂದ ಇರಬೇಕಾಗ್ತದೆ. ಮಳೆಯ ರಭಸದ ನೀರು, ಹೆಚ್ಚಾಗಿ ನೀರು ಇರುವುದರಿಂದ ಬಹಳಷ್ಟು ಜಾಗ್ರತೆ ವಹಿಸ್ಕೊಂಡು ಹೋಗಬೇಕು. ಆದ್ದರಿಂದ ಆಗಸ್ಟ್ ಸೆಪ್ಟೆಂಬರ್ ನಂತರ ಬಂದರೆ ಬಹಳ ಒಳ್ಳೆಯದು ಸ್ವಲ್ಪ. ಸ್ನೇಹಿತರೆ, ವಿಡಿಯೋ ಇಷ್ಟವಾದವರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ. ನಾನು ಮುಂದಿನ ವಿಡಿಯೋ ಮೂಲಕ ಸಿಗುತ್ತೇನೆ. ಧನ್ಯವಾದಗಳು.